ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರಿಂದ ನಿಮಗೆ ಯಾವ ರೀತಿ ಗೈಡೆನ್ಸ್ ಸಿಗ್ತಾ ಇದೆ, ಯಾವ ರೀತಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹಾಗೆ ಯಾವ ರೀತಿ ನಿಮ್ಮ ಭಾಗ್ಯದಲ್ಲಿ ಬರೆದಿರೋದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಇವತ್ತು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಏನು ಬರೆದಿದೆಯೋ ಅದು ಖಂಡಿತ ಸಿಗುತ್ತೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಯಾವುದು ಬರೆದಿಲ್ಲ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರೋ ಖಂಡಿತವಾಗಿ ಅದು ಕೂಡ ನಿಮಗೆ ಸಿಗುತ್ತೆ. ಯಾವ ರೀತಿ ಸಿಗುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ಈ ರೀಡಿಂಗನ್ನು ನೋಡ್ತಾ ಹೋಗ್ತೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮಗೆ ಈ ರೀಡಿಂಗ್ನ ಮೂಲಕ, ಈ ಸಂದೇಶದ ಮೂಲಕ ನಿಮಗೆ ಪ್ರತಿಸ್ಪಂದಿಸ್ತಾ ಹೋಗ್ತಾರೆ. ಬಾಬಾರವರಲ್ಲಿ ಒಂದು ಶುದ್ಧವಾದ ಪ್ರಾರ್ಥನೆಯೊಂದಿಗೆ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಓಂ ಸಾಯಿರಾಮ್. ಸ್ನೇಹಿತರೆ, ಹಾಗಾದರೆ ಮೊದಲನೆಯದಾಗಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ 48 ಗಂಟೆಯ ಒಳಗೆ ಏನಾಗಲಿದೆ ಅನ್ನುವುದೇ ಮೊದಲ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಅನಾಹತ ಚಕ್ರ ಈ ಸಮಯದಲ್ಲಿ ಜಾಗೃತವಾಗಿದೆ. ಅಂದರೆ ಅನಾಹತ ಚಕ್ರ ಅಂದರೆ ನಿಮ್ಮ ಎದೆಯ ಮಧ್ಯಭಾಗದಲ್ಲಿರುತ್ತೆ, ಹೃದಯದ ಹತ್ತಿರವಿರುವ ಒಂದು ಚಕ್ರವಾಗಿದೆ. ಇದನ್ನು ಅನಾಹತ ಚಕ್ರ ಅಂತಾರೆ. ಹಾಗಾಗಿ 48 ಗಂಟೆಯೊಳಗೆ ನೀವು ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀರೋ, ಯಾರ ಪ್ರೀತಿಯನ್ನು ಬಯಸ್ತಾ ಇದ್ದೀರೋ ಅದು ಅವರಿಂದ ನಿಮಗೆ ಒಂದು ಕರೆ ಬರುತ್ತೆ. ಅದು ನಿಮ್ಮ ಮಕ್ಕಳಿಂದ ಆಗಿರ್ಬೋದು, ದೂರ ಇರೋ ಮಕ್ಕಳಿಂದ ಆಗಿರ್ಬೋದು, ಇಲ್ಲ ಅವ್ರು ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ, ಬಹಳ ದಿನದಿಂದ ನಿಮ್ಮಿಂದ ದೂರ ಇದ್ದರು, ಯಾವುದೋ ವಿಚಾರಕ್ಕೆ ಕೋಪ ಮಾಡ್ಕೊಂಡಿದ್ರು ಅನ್ನೋರು ನಿಮಗೆ ಕರೆ ಮಾಡ್ತಾರೆ. ಅದು ನಿಮ್ಮ ಪ್ರೇಮಿಯಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಇನ್ಯಾವುದೇ ರೀತಿಯ ಸಂಬಂಧದಲ್ಲಿ ನೀವು ಅವರಿಂದ ಒಂದು ಮಾತನ್ನು ಬಯಸ್ತಾ ಇದ್ದೀರಾ, ಅವರಿಂದ ನೀವು ಒಂದು ಕರೆಯನ್ನು ಬಯಸ್ತಾ ಇದ್ದೀರಾ, ಅಂದರೆ ಒಂದು ಫೋನ್ ಮಾಡಲಿ ಅಂತೇಳಿ ಹಂಬಲಿಸ್ತಾ ಇದ್ದೀರಾ ಅಂದರೆ 48 ಗಂಟೆಯ ಒಳಗೆ ಅವರಿಂದ ನಿಮಗೆ ಒಂದು ಫೋನ್ ಬರುತ್ತೆ ಅನ್ನೋ ರೀತಿಲಿ ಮೊದಲನೇದಾಗಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಅವರು ಫೋನ್ ಮಾಡ್ಬೋದು, ಇಲ್ಲಾಂದರೆ ಅವರೇ ನೇರವಾಗಿ ಬರ್ಬೋದು, ಇಲ್ಲಾಂದರೆ ಯಾರೋ ಬಂದು ಅವರ ವಿಚಾರದಲ್ಲಿ ನಿಮಗೆ ಕೆಲವು ಸಂಗತಿಗಳನ್ನು ತಿಳಿಸ್ಬೋದು ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತಾ ಹೋಗ್ತಾ ಇದೆ. ಅಲ್ಲಿಗೆ ನೀವು ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ರಿ, ಏನೋ ವಿಚಾರವನ್ನು ಕೇಳಬೇಕು ಅಂತೇಳಿ ನಿಮ್ಮ ಹಂಬಲ ಇತ್ತು, ಖಂಡಿತವಾಗಿ ಆ ಆಸೆ ಈಡೇರುತ್ತೆ 48 ಗಂಟೆಯ ಒಳಗೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಹೋಗ್ತಾ ಇದೆ. ಹಾಗೆ ನಿಮ್ಮ ಮನಸ್ಸು ಈ ಸಮಯದಲ್ಲಿ ಸ್ವಲ್ಪ ಶಾಂತಿಯ ಅನುಭೂತಿಯನ್ನು ಹೊಂದುತ್ತಾ ಇದೆ. ನೀವು ಈ ಸಮಯದಲ್ಲಿ ಮಾತನಾಡುವ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀರಾ. ಅಂದರೆ ಒಂದು ಮಾತಲ್ಲಿ ನಿಮ್ಮದು ಏನೊಂದು ಟೋನ್ ಇತ್ತಲ್ಲ, ಅದು ಶಕ್ತಿಶಾಲಿಯಾಗಿದೆ. ಅಂದರೆ ಒಂದು ಹೈ ಎನರ್ಜಿ ಹೊಂದಿದೆ. ನಿಮ್ಮ ಎದುರಿಗೆ ಯಾರಿದ್ದಾರೋ ಅವರಿಗೆ ತಿಳಿತಾ ಇದೆ ನೀವೊಂದು ದೃಢವಾದ ಮನಸ್ಥಿತಿಯನ್ನು ಹೊಂದಿ ಈಗ ಧೈರ್ಯವಾಗಿ ಮಾತಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮಿಂದ ಕೆಲವು ಪರಿಸ್ಥಿತಿಗಳನ್ನು ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಆ ರೀತಿ ಧೈರ್ಯ ನಿಮ್ಮಲ್ಲೀಗ ಬಂದಿದೆ ಅನ್ನೋ ರೀತಿಲಿ ಅವರು ಮನಗಂಡಿದ್ದಾರೆ ಅನ್ನೋ ರೀತಿಲಿ ನಿಮ್ಮ ಒಂದು ಮಾತಿನ ಟೋನ್ ಇದೆಯಲ್ಲ ಅದು ಬಹಳ ದೃಢವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಕೆಲವರು ನಿಮ್ಮನ್ನು ಏನು ವಂಚಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು, ಇಲ್ಲ ಯಾವುದಾದ್ರೂ ರೀತಿಲಿ ನಿಮ್ಮ ಹತ್ರ ಏನಾದರೂ ಕಿತ್ಕೊಳ್ಬೇಕು ಅಂತ ಇದ್ದರು, ಅವರೆಲ್ಲರೂ ಕೂಡ ಈಗ ಹೆದರ್ತಾರೆ. ಯಾಕಂದರೆ ನಿಮ್ಮಲ್ಲಿ ಒಂದು ಧೈರ್ಯ ಮೂಡಿದೆಯಲ್ಲ, ಆ ಮಾತುಗಳಲ್ಲಿ ಒಂದು ನೇರವಾದ ಒಂದು ಧೈರ್ಯವಾಗಿ ಏನು ಮಾತಾಡ್ತಾ ಇದ್ದೀರಲ್ಲ ಆ ಟೋನನ್ನು ಕಂಡು ಅವರು ಕೂಡ ಗಲಿಬಿಲಿಗೊಂಡು ಅವರೇ ಹಿಂದಕ್ಕೆ ಸರಿತಾ ಇದ್ದಾರೆ. ಅದು ನಿಮ್ಮ ಶತ್ರುಗಳೇ ಆಗಿರ್ಬೋದು, ಯಾರೋ ನಿಮ್ಮ ವಿರೋಧಿಗಳಾಗಿರ್ಬೋದು. ಈ ಸಮಯದಲ್ಲಿ ನಿಮ್ಮ ಮಾತಿನ ವೈಖರಿಯಿಂದ ಅವರು ಭಯಭೀತರಾಗಿದ್ದಾರೆ. ಆ ರೀತಿ ಒಂದು ದೃಢ ವಿಶ್ವಾಸ ಈ ಸಮಯದಲ್ಲಿ ನಿಮ್ಮಲ್ಲಿ ಮೂಡಿದೆ ಅನ್ನುವ ರೀತಿಯಲ್ಲಿ ಬಾಬಾ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಖಂಡಿತ ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ನಿಮಗೆ ಬಂದಿದೆ ಅಂದರೆ ಅದು ನಿಮ್ಮ ಆತ್ಮವಿಶ್ವಾಸ ಹಾಗೆ ನೀವು ಮಾಡಿದ ಒಂದು ಸೇವೆಗಳ ಕರ್ಮದ ಫಲ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಹೋಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ನೀವು ಯಾರನ್ನ ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಇಲ್ಲ ಅವ್ರ ಜೊತೆ ಮಾತಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಖಂಡಿತವಾಗಿ ಈ ಸಮಯದಲ್ಲಿ ಒಂದು ಪ್ರೇ ಮಾಡಿ, ಒಂದು ಪ್ರಾರ್ಥನೆ ಮಾಡಿ, ಖಂಡಿತ ಅವರ ಭೇಟಿ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಬಾಬಾರವರಲ್ಲಿ ನೀವು ಯಾವ ರೀತಿಯ ಪ್ರಾರ್ಥನೆಯನ್ನು ಇಟ್ಟಿದ್ರಲ್ಲ, ಖಂಡಿತವಾಗಿ ಅದಕ್ಕೆ ಅನುಸಾರವಾಗಿ ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಬಾಬಾ ಈ ರೀಡಿಂಗ್ ಮೂಲಕ ಇವತ್ತು ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾರನ್ನೋ ಭೇಟಿ ಆಗಬೇಕು ಅಂತೇಳಿ ಬಹಳ ಒಂದು ಆತುರತೆ ಇದೆ. ಖಂಡಿತವಾಗಿ ಇದೇ ಸಮಯದಲ್ಲಿ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿ, ಅವರು ನನ್ನನ್ನು ಭೇಟಿ ಆಗ್ತಾರೆ, ಆದಷ್ಟು ಬೇಗ ಭೇಟಿ ಆಗ್ತಾರೆ, ನನ್ನ ಇಚ್ಛೆ ಈಡೇರುತ್ತೆ ಅನ್ನುವ ರೀತಿಲಿ ಈ ಕ್ಷಣವೇ ನೀವು ಒಂದು ವಿಶ್ವಾಸವನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ರಿ. ಖಂಡಿತವಾಗಿಯೂ ಅದು 48 ಗಂಟೆ ಒಳಗೆ ಪೂರ್ತಿ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸಂದೇಶ ಬರ್ತಾ ಇದೆ. ನಿನ್ನೆ ಬಂದಿರ್ಬೋದು, ಇಲ್ಲ ಮೊನ್ನೆ ಬಂದಿರ್ಬೋದು, ಇಲ್ಲ ಇವತ್ತು ಬರ್ಬೋದು, ಇಲ್ಲ ನಾಳೆ ಬರ್ಬೋದು. ಒಟ್ಟಾರೆಯಾಗಿ ನೀವು ಇಷ್ಟಪಡುವವರು ನಿಮ್ಮ ಕನಸಲ್ಲಿ ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಹಿರಿಯರಾಗಿರ್ಬೋದು, ಇಲ್ಲ ನೀವು ಬಹಳ ಪ್ರೀತಿ ಮಾಡೋರಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನೀವು ಪೂಜೆ ಮಾಡ್ತಾ ಇರುವ ದೇವರಾಗಿರ್ಬೋದು, ಬಾಬಾ ಆಗಿರ್ಬೋದು, ಒಟ್ಟಾರೆಯಾಗಿ ಕನಸಿನ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದರಿಂದ ನಿಮಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಬದಲಾವಣೆಯನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಬಾಬಾ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ವ್ಯಕ್ತಿಗಳ ಬಗ್ಗೆ ಆಗಿರ್ಬೋದು, ಕೆಲವು ಸಂಬಂಧಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಕೆಲವು ಪ್ರಶ್ನೆಗಳಿದ್ದಾವೆ. ಖಂಡಿತ ಆ ಪ್ರಶ್ನೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ. ಇದರ ಉತ್ತರ ನಿಮಗೆ ನೇರವಾಗಿ ಅವರ ಮೂಲಕವೇ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ಅವರು ಕೂಡ ನಿಮ್ಮ ಜೀವನದಲ್ಲಿ ಬರಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗೆ ಕೆಲವು ಪ್ರಶ್ನೆಗಳನ್ನು ಕೇಳಬೇಕು ಅಂತೇಳಿ ಅವರು ಕೂಡ ಕೆಲವು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಪ್ರಶ್ನೆಗಳು ಅವರ ಪ್ರಶ್ನೆಗಳು ಪ್ರತಿಸ್ಪಂದಿಸ್ತವೆ, ಅದಕ್ಕೆ ತಕ್ಕ ಹಾಗೆ ಉತ್ತರಗಳು ನಿಮಗೆ ಸಿಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಮನಸ್ಸಿನ ಕೆಲವು ಗೊಂದಲಗಳು ದೂರವಾಗ್ತವೆ. ಹಾಗೆ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ಳಿಕ್ಕೂ ಕೂಡ ಇಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಾ ಇದ್ದಾರೆ. ಕೆಲವೊಮ್ಮೆ ನೀವು ಕೇಳೋ ಪ್ರಶ್ನೆಗೆ ಅವರು ತಡವರಿಸ್ತಾರೆ, ಇಲ್ಲ ಅವ್ರು ಕೇಳೋ ಪ್ರಶ್ನೆಗೆ ನೀವು ತಡವರಿಸ್ತೀರಾ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಯಾವುದು ಸತ್ಯ ಇದೆಯಲ್ಲ ಅದು ನಿಮಗೆ ಎದುರಾಗೇ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ನೀವು ಯಾರು ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದಾರಲ್ಲ, ಅವರು ಒಂದು ಹೊಸ ಬದಲಾವಣೆಯನ್ನು ಹೊತ್ತು ಬರ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನಕ್ಕೆ ಬರೋದಕ್ಕಿಂತ ಮೊದಲು ನಿಮ್ಮನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಆತ್ಮವಿಶ್ವಾಸದಿಂದ ಉತ್ತರ ಕೊಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಈ ಸಮಯದಲ್ಲಿ ಯೋಚಿಸ್ತಾ ಇದ್ದಾರೆ, ನನ್ನ ಭಾಗ್ಯದಲ್ಲಿ ಏನಿದೆ, ಏನು ಬರೆದಿದೆ, ಹಾಗೆ ನನ್ನ ಭಾಗ್ಯದಲ್ಲಿರೋದು ಖಂಡಿತವಾಗಿಯೂ ನನಗೆ ಸಿಕ್ಕೇ ಸಿಗುತ್ತಾ, ಹಾಗಾದರೆ ನನ್ನ ಭಾಗ್ಯದಲ್ಲಿ ಇಲ್ಲದೇ ಇರೋದು ನನಗೆ ಸಿಗೋದಿಲ್ವಾ ಅನ್ನುವ ತವಕದಲ್ಲೂ ಕೂಡ ಇದ್ದೀರಾ, ಅನುಮಾನದಲ್ಲಿ ಕೂಡ ಇದ್ದೀರಾ. ಈ ಸಂದೇಹವನ್ನು ಬಾಬಾ ಇಲ್ಲಿ ಪರಿಹಾರ ಮಾಡ್ತಾ ಇದ್ದಾರೆ. ನಿಮ್ಮನ್ನಾಗಲಿ ನಿಮ್ಮ ಆತ್ಮವಿಶ್ವಾಸವನ್ನಾಗಲಿ ನೀವು ಮಾಡಿದ ಕರ್ಮದ ಫಲಗಳನ್ನಾಗಲಿ ನೀವು ಜಡ್ಜ್ ಮಾಡೋದು ಬೇಡ. ನೀವು ಕರ್ಮ ಮಾಡಿ ಅದರ ಫಲವನ್ನು ನೇರವಾಗಿ ನಾನು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಏನಿದೆಯಲ್ಲ ಅದನ್ನು ಯಾರೂ ಕೂಡ ನಿಮ್ಮಿಂದ ಕಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಮ್ಗೆ ಏನು ಸಿಗುತ್ತೋ ಅದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಭಾಗ್ಯದಲ್ಲಿ ಇಲ್ಲದೆ ಇರೋದು ನಿಮ್ಮಿಂದ ದೂರವಾಗತ್ತಾ ಹಾಗಾದರೆ ಅನ್ನುವ ಏನು ಅನುಮಾನ ಇದೆಯಲ್ಲ, ಖಂಡಿತ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನೀವು ಪಡ್ಕೊಳ್ಬೋದು, ಅದು ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ನಿಮಗೆ ಒಂದು ಸಂದೇಹದ ಪ್ರಶ್ನೆ ಕೂಡ ಕೆಲವರಲ್ಲಿ ಮೂಡ್ತಾ ಇದೆ, ಕರ್ಮ ಅನ್ನೋದಿದೆಯಲ್ಲ, ಹಾಗಾದರೆ ಕೆಲವು ಅಡೆತಡೆಗಳಿದ್ದಾವೆ, ಅಂದರೆ ಬ್ಲಾಕೇಜ್ ಕೂಡ ಇರ್ತವೆ, ನಕಾರಾತ್ಮಕತೆ ಕೂಡ ಇರುತ್ತೆ. ಇದೆಲ್ಲದರಿಂದ ಕೂಡ ನಾವು ನಮ್ಮ ಭಾಗ್ಯದಲ್ಲಿರೋದನ್ನು ಕಳ್ಕೊಳ್ತೀವಿ ಕೆಲವೊಂದು ಸಂದರ್ಭದಲ್ಲಿ. ಹಾಗಾದರೆ ನಮಗೆ ನಮ್ಮ ಭಾಗ್ಯದಲ್ಲಿರೋದು ಸಿಗತ್ತಾ, ಹಾಗೆ ನನ್ನ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನಾವು ಪಡ್ಕೊಳ್ಬೋದು. ಅದು ಪ್ರೀತಿಯಾಗಿರ್ಬೋದು, ಒಂದು ಸುಖ ಸಂತೋಷ ನೆಮ್ಮದಿ ಆಗಿರ್ಬೋದು, ನಮ್ಮ ಭಾಗ್ಯದಲ್ಲಿ ಬರ್ದಿಲ್ಲ ಅಂದರೂ ಕೂಡ ಅದನ್ನು ನಾವು ಪಡ್ಕೊಳ್ಬೋದಾ ಅನ್ನೋ ರೀತಿಲಿ ಕೆಲವರ ಪ್ರಶ್ನೆ ಇದೆ. ಖಂಡಿತ ಪಡ್ಕೊಳ್ಬೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂದರೆ, ನೀವೀಗ ಒಂದು ಪರಿವರ್ತನೆಯನ್ನು ಹೊಂದಿ ಒಳ್ಳೆಯ ಕರ್ಮವನ್ನು ಮಾಡೋ ಉದ್ದೇಶವನ್ನು ಹೊಂದಿದಾಗ, ಅಂದರೆ ಹಿಂದೆ ಹೇಗಿದ್ರೋ ಏನು ಮಾಡಿದ್ರೋ ಅದು ಬೇಡ, ಪಶ್ಚಾತ್ತಾಪ ಪಟ್ಟು ಗುರುವಿನಲ್ಲಿ ಒಂದು ಶರಣಾಗಿದ್ದೀರಾ, ಇಲ್ಲ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನೀವು ಪಶ್ಚಾತ್ತಾಪ ಹೊಂದಿದ್ದೀರಾ, ನಾನು ಹಿಂದೆ ಮಾಡಿದ್ದು ತಪ್ಪು, ಕೆಲವು ತೀರ್ಮಾನಗಳು ತಪ್ಪು, ಕೆಲವರಿಗೆ ಅನ್ಯಾಯ ಮಾಡಿದ್ದೀನಿ, ಈ ರೀತಿಯಾಗಿ ನಿಮ್ಮಲ್ಲೇ ನೀವೊಂದು ಪಶ್ಚಾತ್ತಾಪವನ್ನು ಪಟ್ಟಿದ್ದೀರಾ, ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ. ಹಾಗೆ ಅಂತಹ ಕರ್ಮವನ್ನು ಕೂಡ ಇಲ್ಲಿ ಗುರುವು, ನಿಮ್ಮ ಪರಿವರ್ತನೆಯನ್ನು ಕೂಡ ಇಲ್ಲಿ ಗುರುವು ಪರಿಗಣನೆಗೆ ತಗೊಳ್ತಾರೆ, ಅಂದರೆ ಭಗವಂತ ಪರಿಗಣನೆಗೆ ತಗೊಳ್ತಾರೆ, ಒಂದು ಅವಕಾಶವನ್ನು ಕೊಡ್ತಾರೆ. ಅದರ ಪ್ರಕಾರ ನೀವು ಜೀವನದಲ್ಲಿ ಒಂದು ಒಳಿತನ್ನು ಮಾಡಲಿಕ್ಕೆ ಶುರು ಮಾಡ್ತೀರಾ. ಒಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡೋದಾಗಿರ್ಬೋದು, ಪ್ರಕೃತಿಗೆ ಸಹಾಯ ಮಾಡೋದಾಗಿರ್ಬೋದು, ನಿಸ್ಸಹಾಯಕರಿಗೆ ಸಹಾಯ ಮಾಡೋದಾಗಿರ್ಬೋದು, ಸೇವೆ ದಾನ ಧರ್ಮ ಮಾಡೋದಾಗಿರ್ಬೋದು, ನಿಮ್ಮ ಬಗ್ಗೆ ಒಂದು ಪ್ರೌಡ್ ಫೀಲ್ ಮಾಡ್ಕೊಳ್ಳೋದಾಗಿರ್ಬೋದು, ಅಂದರೆ ಗೌರವ ಕೊಟ್ಕೊಳ್ಳೋದು, ನಿಮಗೆ ನಿಮ್ಮನ್ನು ನೀವು ಪ್ರೀತಿಸೋದಾಗಿರ್ಬೋದು, ಗೌರವಿಸೋದಾಗಿರ್ಬೋದು, ನಿಮ್ಮ ಎದುರಿಗಿರೋರಿಗೆ ಗೌರವ ಕೊಡೋದಾಗಿರ್ಬೋದು, ತಂದೆ ತಾಯಿಯ ಸೇವೆ ಆಗಿರ್ಬೋದು, ಗುರು ಹಿರಿಯರ ಸೇವೆ ಆಗಿರ್ಬೋದು. ಈ ರೀತಿಯಾಗಿ ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ನೀವು ಏನು ಮಾಡ್ಕೊಳ್ತಾ ಹೋದಷ್ಟು ಅವರ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಹೋಗುತ್ತೆ. ಅವರ ಒಂದು ಆಶೀರ್ವಾದ ಏನು ಸಿಗುತ್ತಲ್ಲ, ಒಂದು ಪ್ರಾರ್ಥನೆ, ಅವ್ರು ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ಬೋದು, ಇಲ್ಲ ನೀವು ಸಹಾಯ ಮಾಡಿದಾಗ ನಿನಗೆ ಒಳ್ಳೇದಾಗಲಿ, ನಿನ್ನ ಜೀವನದಲ್ಲಿ ನೀನೇನೆಲ್ಲ ಕಳ್ಕೊಂಡಿದ್ಯೋ ಅದು ಸಿಗಲಿ, ನೀನೇನು ಬೇಕು ಅಂತ ಬಯಸ್ತಾ ಇದೆಯೋ ಅದು ನಿನಗೆ ಸಿಗಲಿ ಅಂತೇಳಿ ಅವರು ನಿಮಗೆ ಆಶೀರ್ವಾದ ಮಾಡಿದರು ಅಂದರೆ ಖಂಡಿತವಾಗಿ ಅವರ ಒಂದು ಸತ್ಯವಾದ ಆಶೀರ್ವಾದ, ಬ್ಲೆಸ್ಸಿಂಗ್ ಇದೆಯಲ್ಲ, ಶ್ರೇಷ್ಠವಾದ ಒಂದು ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತಂದುಕೊಡುತ್ತೆ. ಹಾಗೆ ಅದು ನಿಮ್ಮ ಭಾಗ್ಯವನ್ನು ಕೂಡ ಬದಲಾಯಿಸುತ್ತೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ನೀವೇನನ್ನು ಪಡ್ಕೊಳ್ಳೋದಿರೋದಿಲ್ಲ, ಆದರೆ ಅವರ ಬ್ಲೆಸ್ಸಿಂಗ್ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನೀವು ಏನು ಬಯಸ್ತಾ ಇದ್ದೀರಲ್ಲ ಅದನ್ನು ತಂದುಕೊಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಆ ಬ್ಲೆಸ್ಸಿಂಗಿಗೆ. ಹಾಗಾಗಿ ಇಲ್ಲಿ ಒಂದು ವಿಚಾರ ರೆಸನೇಟ್ ಆಗುತ್ತೆ. ನೀವು ಎಷ್ಟೇ ಹಣ ಕೊಟ್ಟು ಒಂದು ಮೂರ್ತಿಯನ್ನು ಕೊಂಡ್ಕೊಳ್ಬೋದು, ಆದರೆ ಅದರ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಿಮ್ಮ ಕರ್ಮಗಳ ಮೂಲಕವೇ ನೀವು ಪಡ್ಕೊಳ್ಬೇಕು ಅನ್ನೋದು. ಹಾಗಾಗಿ ಇಲ್ಲಿ ನೀವು ನಿಮ್ಮ ಭಾಗ್ಯವನ್ನು ಕೂಡ ಬದಲಾಯಿಸ್ಕೊಳ್ಬೋದು. ಅದು ಕೂಡ ಒಂದು ಬ್ಲೆಸ್ಸಿಂಗ್, ಅದು ಕೂಡ ಒಂದು ಆಶೀರ್ವಾದ, ಒಬ್ಬರ ಬ್ಲೆಸ್ಸಿಂಗ್ ಅಲ್ಲಿ ಅನ್ನೋದು. ಅಂದರೆ ಉಂಡವರು ಹರಿಸೋದು ಬೇಡ, ನೊಂದವರು ಶಪಿಸೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಏನು ಬಯಸ್ತಾ ಇದ್ದೀರಲ್ಲ, ನಿಮ್ಮ ಭಾಗ್ಯದಲ್ಲಿ ಇರಲಿ ಭಾಗ್ಯದಲ್ಲಿ ಇಲ್ಲದೇ ಇರಲಿ, ಅದು ಖಂಡಿತವಾಗಿ ನಿಮಗೆ ಸಿಗುವ ಎಲ್ಲ ರೀತಿಯ ದಾರಿಯನ್ನು ನಿಮ್ಮ ಒಂದು ಒಳ್ಳೆಯ ಕರ್ಮಗಳ ಮೂಲಕ ಆಗಿರ್ಬೋದು, ಉದ್ದೇಶಗಳ ಮೂಲಕ ಆಗಿರ್ಬೋದು, ಒಂದು ಪ್ರಾರ್ಥನೆಯ ಮೂಲಕ ಆಗಿರ್ಬೋದು, ಒಂದು ಸೇವೆಯ ಮೂಲಕ ಆಗಿರ್ಬೋದು, ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾವ ರೀತಿ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿದ್ದೀರೋ ಅವರ ಉಪದೇಶಗಳಂತೆ ಖಂಡಿತವಾಗಿ ಅದೆಲ್ಲದೂ ಕೂಡ ನಿಮ್ಮ ಭಾಗ್ಯದಲ್ಲಿ ಇದ್ದದ್ದನ್ನು ಕೊಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ, ಇಲ್ಲದನ್ನು ಕೊಡಲಿಕ್ಕೂ ಕೂಡ ಇಲ್ಲಿ ಪರಿಪೂರ್ಣವಾಗಿ ಸಹಾಯ ಮಾಡ್ತಾಯಿದೆ. ಅಂತಹ ಅದೃಷ್ಟದ ಅವಕಾಶಗಳ ಬಾಗಿಲನ್ನು ನಿಮ್ಮೆದುರಿಗೆ ತೆರೆದಿಟ್ಟಿದೆ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರಾ ಅದು ಖಂಡಿತವಾಗಿಯೂ ನಿಮಗೆ ಸಿಗತ್ತೆ. ಅದು ಯಾವುದೇ ರೀತಿ ಭಾಗ್ಯದ ಒಂದು ಆಲೋಚನೆ, ಅದು ಯಾವುದೇ ರೀತಿ ಒಂದು ಭಾಗ್ಯ ಆಗಲಿ, ಅದನ್ನು ನೀವು ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾದೆ. ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ರೆ ಪರಿಪೂರ್ಣವಾಗಿ ನೀವು ನಂಬಿದ ಎಲ್ಲ ರೀತಿಯ ದೇವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಒಂದು ಬ್ಲೆಸ್ಸಿಂಗನ್ನು ನೀವು ಸಂಪಾದನೆ ಮಾಡಿದಿರಲ್ಲ, ಖಂಡಿತವಾಗಿ ಅದು ಈ ಸಮಯದಲ್ಲಿ ನಿಮಗೆ ಒಂದು ಫಲ ಕೊಡುತ್ತೆ. ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಕಂಕಣ ಭಾಗ್ಯ ಆಗಿರ್ಬೋದು, ಒಂದು ಯಾವುದೇ ರೀತಿ ಒಂದು ಮಗು ಪಡ್ಕೊಳ್ಳೋ ಒಂದು ವಿಚಾರ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಕಾಯಿಲೆ ನಿವಾರಣೆ ಮಾಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಹಾಗೆ ಇನ್ಯಾವ ರೀತಿಯ ವಿಚಾರದಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೋ, ದೃಢವಾದ ನಂಬಿಕೆಯನ್ನು ಇಟ್ಕೊಂಡಿದ್ರೋ, ಅದಕ್ಕೋಸ್ಕರ ಒಂದು ಒಳ್ಳೆಯ ರೀತಿಯ ಸಿದ್ಧತೆಯನ್ನು ನೀವು ಕರ್ಮಗಳ ಮೂಲಕ ಮಾಡ್ಕೊಂಡಿದ್ರೋ ಅದೆಲ್ಲವೂ ಈ ಸಮಯದಲ್ಲಿ ಫಲ ಕೊಡುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಅದೆಲ್ಲದಕ್ಕೂ ಕೂಡ ಒಂದು ಪರಿವರ್ತನೆ ಸಿಗೋ ಸಂದರ್ಭ ಈ ಸಮಯದಲ್ಲಿ ಇದೆ. ಹಾಗಾಗಿ ನೀವು ನಿಮ್ಮನ್ನು ಅನ್ಲಕ್ಕಿ ಅಂತೇಳಿ ಅಂದ್ಕೊಳ್ಳೋ ಹಾಗೆ ಇಲ್ಲ. ಕೆಲವರು ಹೇಳ್ಕೊಳ್ತಾ ಇದ್ದೀರಾ ನಾನು ತುಂಬ ಅನ್ಲಕ್ಕಿ ಅಂತೇಳಿ, ಆದರೆ ಖಂಡಿತ ಈ ಸಮಯದಿಂದಲೇ ನಿಮ್ಮ ಒಂದು ಲಕ್ಕಿ ಸಮಯ ಶುರುವಾಗಿದೆ. ಅಂದರೆ ನೀವು ಲಕ್ಕಿ ಆಗಿದ್ದೀರಾ, ಅದೃಷ್ಟವಂತರಾಗಿದ್ದೀರಾ, ನಿಮ್ಮ ಜೊತೆ ಅದೃಷ್ಟ ಬೆನ್ನು ಹತ್ತಿದೆ ಈ ಸಮಯದಿಂದ. ಇದಕ್ಕೆ ಕಾರಣ ನಿಮ್ಮ ಒಂದು ಪರಿವರ್ತನೆ. ಹಾಗೆ ನೀವು ಏನೊಂದು ಆಶೀರ್ವಾದವನ್ನು ಸಂಪಾದನೆ ಮಾಡ್ಕೊಂಡಿದ್ದೀರಲ್ಲ, ಈ ಕೆಲವು ದಿನಗಳಲ್ಲಿ ಒಂದು ಪರಿವರ್ತನೆಯನ್ನು ಹೊಂದಿ, ಒಂದು ಮನಸ್ಸಲ್ಲಿ ಒಂದು ಒಳ್ಳೆಯ ಭಾವವನ್ನು ಹೊಂದಿ, ಒಂದು ಕರ್ಮದ ಉದ್ದೇಶವನ್ನು ಹೊಂದಿ, ಹಾಗೆ ಒಂದು ಒಳ್ಳೆಯ ಸೇವೆ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇದಕ್ಕೆ ನಿರಂತರವಾಗಿ ಒಂದು ಫಲ ಸಿಗಲಿಕ್ಕೆ ಶುರುವಾಗಿದೆ. ಅದೇ ನಿಮ್ಮ ಅದೃಷ್ಟವಾಗಿ ನಿಮ್ಮ ಬೆನ್ನು ಹತ್ತಿದೆ, ನಿಮ್ಮನ್ನು ಅದೃಷ್ಟವಂತರನ್ನಾಗಿಸಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾನು ಪೂರ್ವ ಸಿದ್ಧತೆಯನ್ನು ಮಾಡಿದ್ದು, ನಿನಗೆ ಒಂದು ಶಿಕ್ಷಣ ಕೊಡೋದ್ರ ಮೂಲಕ, ಕೆಲವು ಪರೀಕ್ಷೆಗಳನ್ನು ನಿನ್ನ ಎದುರಿಗಿಟ್ಟು ನೀನು ಪರಿವರ್ತನೆ ಆಗೋದ್ರ ಮೂಲಕ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಕಷ್ಟಗಳನ್ನು ಎದುರಿಸಿದಿರಾ, ಆ ಕಷ್ಟಗಳಿಂದ ಪಾಠವನ್ನು ಕಲ್ತಿದ್ದೀರಾ, ನಕಾರಾತ್ಮಕತೆಯನ್ನಾಗಿರ್ಬೋದು, ನಕಾರಾತ್ಮಕತೆ ಜನರನ್ನಾಗಿರ್ಬೋದು ದೂರ ಇಟ್ಟಿದ್ದೀರಾ, ವಿಚಾರಗಳನ್ನು ಕೂಡ ದೂರ ಇಟ್ಟಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಆದಷ್ಟು ಸಕಾರಾತ್ಮಕ ವಿಚಾರಗಳನ್ನು ತುಂಬಿಕೊಳ್ತಾ ಇದ್ದೀರಾ, ಹಾಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ, ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀರಾ. ಎಷ್ಟೇ ನಿಮ್ಮ ಮನಸ್ಸಲ್ಲಿ ನಕಾರಾತ್ಮಕ ವಿಚಾರಗಳು ಮೂಡ್ತಾ ಇದ್ರೂ ಕೂಡ ಅವುಗಳನ್ನು ಹೊರಗೆ ಹಾಕಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಶ್ರಮ ಪಡ್ತಿದ್ದಾರೆ. ಒಳ್ಳೆಯದನ್ನು ಸೆಳೆದುಕೊಳ್ಳುವ ಒಂದು ಆಕರ್ಷಣೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ ಪ್ರಾಮಾಣಿಕವಾಗಿ, ಇದಕ್ಕೆ ಗುರು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅವರು ಒಂದು ಶಿಕ್ಷಣವನ್ನು, ಪರೀಕ್ಷೆಯನ್ನು ಅಂತ್ಯಗೊಳಿಸಿ ನಿಮ್ಮ ಜೀವನದಲ್ಲಿ ಒಂದು ಅದೃಷ್ಟವನ್ನು ತುಂಬಿಸುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇದರ ಫಲವನ್ನು ನೀವು ನೇರವಾಗಿ ಪಡ್ಕೊಳ್ತೀರಾ. ಹಾಗಾಗಿ ಬಾಬಾ ಕೂಡ ನಿಮಗೆ ನೇರವಾಗಿ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಒಂದು ಕನಸಿನ ಮೂಲಕ ಆಗಿರ್ಬೋದು, ಹಾಗೆ ನೀವು ಬಯಸಿದಾಗಲೆಲ್ಲ ಅವರು ಒಂದು ರಕ್ಷಣೆಯ ಮೂಲಕ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಾ, ಕೆಲವರು ಮರಳಿ ಬರ್ತಾ ಇದ್ದಾರೆ, ಕೆಲವೊಂದು ರೀತಿಲಿ ನಿಮ್ಮ ಜೀವನ ಪರಿವರ್ತನೆ ಕಾಣ್ತಾ ಇದೆ. ಹಾಗೆ ಕೆಲವರು ಜೀವನದಲ್ಲಿ ನೀವು ಪರಿವರ್ತನೆ ತರಲಿಕ್ಕೋಸ್ಕರ ಬಹಳ ಪರಿಶ್ರಮ ಪಡ್ತಾ ಇದ್ದೀರಾ. ಈ ಸಮಯದಲ್ಲಿ ಅದು ಗೊಂದಲ ಅನಿಸ್ತಾ ಇರ್ಬೋದು, ಅತಿರೇಕಕ್ಕೆ ಹೋಗ್ತಾ ಇದೆ ಆ ವಿಚಾರ ಮನೆಯಲ್ಲಿ ಅನ್ನೋ ರೀತಿಲಿ ಆಗ್ತಾ ಇರ್ಬೋದು. ಆದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದೆ. ಯಾವುದೇ ವಿಚಾರದಲ್ಲಿ ನೀವು ಒಂದು ಪರಿವರ್ತನೆ ತರಬೇಕು ಅಂತೇಳಿ ಬಯಸ್ತಾ ಇದ್ದೀರ, ಅದು ಗಂಡ ಮಕ್ಕಳು ಇನ್ಯಾವುದೇ ರೀತಿ ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ತರಬೇಕು ಅಂತ ಹೊರಟಾಗ್ಲೆಲ್ಲ ಅದು ಅತಿರೇಕಕ್ಕೆ ಹೋಗ್ತಾ ಇದೆ ಅಂದರೆ ಖಂಡಿತ ಅಲ್ಲಿ ನಿಮ್ಮ ಪ್ರಯತ್ನ ಕೆಲಸ ಮಾಡ್ತಾ ಇದೆ ಅಂತ. ಹಾಗಾಗಿ ಅದರಲ್ಲಿ ನೀವು ಮುಂದುವರಿರಿ. ಯಾವುದೇ ರೀತಿ ಒಂದು ನಕಾರಾತ್ಮಕತೆ ಇರುತ್ತಲ್ಲ, ಅದು ಉಲ್ಬಣಗೊಂಡ ನಂತರವೇ ಅದು ಕಡಿಮೆ ಆಗ್ತಾ ಹೋಗೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸೂಚನೆ, ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಬ್ಲೆಸ್ಸಿಂಗ್ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ನನ್ನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮ್ಮ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮಗೆ ಹಂತ ಹಂತವಾಗಿ ಒಂದು ಮಾರ್ಗದರ್ಶನ ಸಿಗ್ತಾ ಇರೋದು, ಪರಿವರ್ತನೆ ಸಿಗ್ತಾ ಇರೋದು, ನೀವು ಮುಂದೆ ಹೋಗ್ಲಿಕ್ಕೂ ಕೂಡ ನಾನು ನಿಮಗೆ ಧೈರ್ಯ ನೀಡ್ತಾ ಇರೋದು. ಎಷ್ಟೇ ಆತ್ಮವಿಶ್ವಾಸವನ್ನು ಕಳ್ಕೊಂಡು ನೀವು ಕುಗ್ಗಿದಾಗಲೂ ಕೂಡ ಮರುಕ್ಷಣವೇ ನಿಮ್ಮಲ್ಲಿ ಮತ್ತೆ ಆತ್ಮವಿಶ್ವಾಸ ಜಾಗೃತಗೊಳಿಸಿ ನಿಮಗೆ ಬೆನ್ನು ತಟ್ಟಿ ನಿಮ್ಮನ್ನು ಎದ್ದು ನಿಲ್ಲಿಸ್ತೀನಿ, ಕೈ ಹಿಡಿದು ಎದ್ದು ನಿಲ್ಲಿಸ್ತೀನಿ, ಮುಂದೆ ಹೋಗು, ನಿಲ್ಬೇಡ, ಕುಗ್ಬೇಡ, ನಾನಿದ್ದೀನಿ ಅನ್ನೋ ರೀತಿಲಿ ಮತ್ತೆ ನಿಮ್ಮಲ್ಲಿ ಧೈರ್ಯ ತುಂಬ್ತಾ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತದೆ. ಅದೇ ಪ್ರಕಾರ ಈಗ ನಿಮ್ಮ ಜೀವನದಲ್ಲಿ ನೀವು ನಡ್ಕೊಳ್ತಾ ಇದ್ದೀರಾ, ನಡೀತಾ ಇದ್ದೀರಾ, ಮುಂದೆ ಕೂಡ ಎಲ್ಲವೂ ಕೂಡ ಶುಭ ಅಂತ್ಯವನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನನ್ನ ಶರಣದಲ್ಲಿ ನೀವು ಎಲ್ಲಿಯವರೆಗೂ ಇರ್ತೀರೋ ಖಂಡಿತವಾಗಿ ನೀವು ಸುರಕ್ಷಿತವಾಗಿರ್ತೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಿಂದಲೇ ನಾನು ಅನ್ಲಕ್ಕಿ, ನಾನು ಅದೃಷ್ಟವಂತನಲ್ಲ, ನಾನು ದುರಾದೃಷ್ಟ ಅನ್ನುವ ವಿಚಾರಗಳನ್ನು, ಅಂಥ ನಕಾರಾತ್ಮಕತೆಯನ್ನು ನೀವು ದೂರ ತಳ್ಳಲೇಬೇಕು. ಆಗ ಮಾತ್ರ ಅದೃಷ್ಟ ಅನ್ನೋದು ನಿನ್ನ ಕಡೆ ಆಕರ್ಷಣೆ ಆಗೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿನ್ನನ್ನೇ ನೀನು ಎಲ್ಲಿವರೆಗೂ ತೆಗೆದುಕೊಳ್ತೀಯಾ? ಈಗ ಬದಲಾಗಿದೆಯಲ್ಲ, ಪಶ್ಚಾತ್ತಾಪ ಪಟ್ಟಿದೆಯಾ, ಹಿಂದೆ ನಿನ್ನ ಜೀವನದಲ್ಲಿ ಏನೆಲ್ಲ ನಡೆದಿತ್ತೋ, ನೀನೇನೆಲ್ಲ ಮಾಡಿದ್ಯೋ ಅದೆಲ್ಲದಕ್ಕೂ ನಿನಗೊಂದು ಪಶ್ಚಾತ್ತಾಪ ಇದೆ, ಅದರೊಂದಿಗೆ ನೀನು ನನ್ನಲ್ಲಿ ಸಮರ್ಪಣೆಯಾಗಿದೆ ಅಂದರೆ ಈಗ ನಿನ್ನ ಬಗ್ಗೆ ನೀನೊಂದು ಹೊಸದೊಂದು ಕನಸು ಕಾಣು, ಆ ಕನಸನ್ನು ನಾನು ನನಸು ಮಾಡ್ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸವನ್ನು ತುಂಬಿಸ್ಕೊಳ್ಬೇಕು. ನಾನು ಒಳ್ಳೆಯವನು, ನನ್ನಲ್ಲೂ ಕೂಡ ಒಂದು ಒಳ್ಳೆಯ ಹೃದಯ ಇದೆ, ನನ್ನಿಂದ ಕೂಡ ಒಳ್ಳೆಯ ಕೆಲಸ ಆಗ್ತವೆ, ನಾನು ಕೂಡ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಬಲ್ಲೆ, ನನ್ನಿಂದ ಕೂಡ ಕೆಲವು ಸೇವೆಗಳಾಗ್ತಾ ಇದ್ದಾವೆ, ಇದರಿಂದ ಈ ಪ್ರಕೃತಿಗಾಗಿರ್ಬೋದು, ಭಗವಂತನಿಗಾಗಿರ್ಬೋದು, ನನ್ನವರಿಗಾಗಿರ್ಬೋದು ನಾನು ಒಳ್ಳೆಯ ರೀತಿಲಿ ಸ್ಪಂದಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಈಗ ನಿಮ್ಮ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಇದರಿಂದ ನೀವು ಒಂದು ಒಳ್ಳೆಯದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪರಿವರ್ತನೆ ಇದೆಯಲ್ಲ, ಇದು ಯಾವಾಗಲೂ ನಿಮ್ಮಲ್ಲಿ ಒಂದು ಉತ್ಸಾಹವನ್ನು ತುಂಬಿಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಒಳ್ಳೆಯದನ್ನೇ ನಿಮ್ಮ ಕಡೆ ಸೆಳ್ಕೊಳ್ಳಿ, ಆಗ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆಯನ್ನು ನೀವು ಕಾಣ್ತೀರಾ.
ಅದೃಷ್ಟವಂತರಾಗ್ತೀರಾ. ಹಾಗೆ ಕೆಲವರು ಈಗಾಗಲೇ ನಿಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ, ನೀವೇನೇ ಹೇಳಿದರೂ ಒಳ್ಳೆಯದಾಗತ್ತೆ, ಹಾಗಾಗಿ ನಿಮ್ಮ ಬಾಯಲ್ಲಿ ಏನಾದರೂ ಒಂದು ಹೇಳಿ ಅನ್ನೋ ರೀತಿಲಿ ನಿಮ್ಮ ಹತ್ರ ಬಂದು ಒಂದು ಬ್ಲೆಸ್ಸಿಂಗನ್ನು ತೆಗೆದುಕೊಂಡು ಹೋಗುವಷ್ಟು ನಿಮ್ಮಲ್ಲಿ ಪರಿವರ್ತನೆ ಬಂದಿದೆ. ಯಾಕಂದರೆ ಇಲ್ಲಿ ಬಾಬಾ ಹೇಳೋದು ಹಾಗೆ, ನೀನು ಕರ್ಮ ಮಾಡು, ನಿನ್ನ ಒಳ್ಳೆಯ ಉದ್ದೇಶಗಳೊಂದಿಗೆ ನೀನು ಸಾಕ್ತಾ ಹೋದಷ್ಟು ನಿನ್ನನ್ನು ನೀನು ಯಾರೆದುರಿಗೂ ಗುರುತಿಸ್ಕೊಳ್ಬೇಕು ಅಂತ ಏನಿಲ್ಲ, ಅದೇ ಬಂದು ನಿನ್ನನ್ನು ಗುರುತಿಸುತ್ತೆ. ಆ ಅದೃಷ್ಟ, ಆ ಕರ್ಮ ಅನ್ನೋದೇ ನಿನ್ನನ್ನು ಹುಡುಕಿ ಬರುತ್ತೆ, ಅದೇ ನಿನ್ನ ಅದೃಷ್ಟವನ್ನು ಬೆಳಗುವಂತೆ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮಲ್ಲಾದ ಒಂದು ಪರಿವರ್ತನೆಯಿಂದ ಆಗಿರ್ಬೋದು, ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಂದ ಆಗಿರ್ಬೋದು, ನೀವು ಮಾಡ್ತಾ ಇರುವ ಒಂದು ಕರ್ಮದ ಒಳ್ಳೆಯ ಉದ್ದೇಶಗಳಿಂದ ಆಗಿರ್ಬೋದು, ನೀವು ನಿಮ್ಮನ್ನು ಗುರುತಿಸಿಕೊಳ್ಳುವ ಪ್ರಯತ್ನ ಮಾಡದೇ ಇದ್ದರೂ ಆ ಕರ್ಮ ಅನ್ನೋದು ನಿಮ್ಮನ್ನು ಗುರುತಿಸುವಂತೆ ಮಾಡುತ್ತೆ. ನಾಲ್ಕು ಜನರ ಮಧ್ಯೆ ನೀವು ಪ್ರಕಾಶಮಾನಗೊಳ್ಳುವಂತೆ ಮಾಡುತ್ತೆ. ನೀವು ಹೇಗೆ ಇದ್ದರೂ, ಯಾವುದೇ ಮೂಲೆಯಲ್ಲಿದ್ದರೂ, ಅಂದರೆ ನೀವು 100 ಜನರ ಮಧ್ಯೆ ಸಾಧಾರಣ ವ್ಯಕ್ತಿಯಾಗಿದ್ದರೂ ಕೂಡ ಕರ್ಮ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ಯಾಕಂದರೆ ನಿಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನು ಕರ್ಮ ಗುರುತಿಸುತ್ತೆ. ಹಾಗಾಗಿ ಕರ್ಮದ ರೂಪದಲ್ಲಿ ಯಾವಾಗಲೂ ನಾನು ನಿನ್ನ ಜೊತೆಗಿರ್ತೀನಿ. ಅದು ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತರುವ ಎಲ್ಲ ರೀತಿಯ ಪ್ರಯತ್ನವನ್ನು ನಾನು ಮಾಡ್ತಾನೆ ಇರ್ತೀನಿ. ಕೆಟ್ಟ ಕರ್ಮ ಮಾಡಿದಾಗ ಗುರುವಾಗಿ ನಿನಗೆ ಶಿಕ್ಷೆ ನೀಡ್ತೀನಿ, ಶಿಕ್ಷಣ ನೀಡ್ತೀನಿ, ಸರಿ ದಾರಿಗೆ ತರುವ ಎಲ್ಲ ರೀತಿಯ ಅವಕಾಶಗಳನ್ನು, ಪ್ರಯತ್ನವನ್ನು ನಾನು ಮಾಡ್ತೀನಿ. ಅದೇ ನೀನು ಒಳ್ಳೆಯ ಕರ್ಮಗಳನ್ನು ಮಾಡಿದಾಗ, ನನ್ನ ಉಪದೇಶಗಳಂತೆ ನಡ್ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ನೀನೇನು ಬಯಸ್ತೀಯೋ ಅದೆಲ್ಲವನ್ನು ನಿನಗೆ ಕೊಡುವ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತೀನಿ. ನೀನೇನು ಬಯಸ್ತಾ ಇರ್ತೀಯೋ ಅದೆಲ್ಲವೂ ನಿನ್ನ ಕಡೆ ಆಕರ್ಷಣೆ ಮಾಡಿಕೊಡುವ, ನಿನ್ನ ಭಾಗ್ಯದಲ್ಲಿ ಇಲ್ಲದೇ ಇರೋದನ್ನು ನೀನು ಬಯಸಿದ್ರು ಕೂಡ ಅದನ್ನು ಕೂಡ ನಿನಗೆ ನೀಡುವ ಎಲ್ಲ ರೀತಿಯ ಪ್ರಯತ್ನವನ್ನು ನಾನು ಮಾಡ್ತೀನಿ. ನನ್ನನ್ನೇ ಪ್ರಸನ್ನಗೊಳಿಸಿರುವ ನಿನ್ನನ್ನು ನಾನು ಅನುಗ್ರಹಿಸ್ತೀನಿ, ಆಶೀರ್ವದಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀರಿನಂಥ ಗುಣವನ್ನು ಬೆಳೆಸ್ಕೋ. ಅಂದರೆ ಆ ನೀರು ಯಾವುದ್ರೊಳಗೆ ನಾವು ಹಾಕ್ತೀವೋ ಅದು ಅದೇ ಆಕಾರವನ್ನು ಪಡ್ಕೊಳ್ಳುತ್ತೆ. ಅದೇ ರೀತಿ ನೀನು ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಒಂದು ಪಾತ್ರೆಯಲ್ಲಿ ಹಾಕಿದರೆ ಅದು ಅದರದ್ದೇ ಆದ ಒಂದು ಆಕಾರವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ನಿನ್ನ ಗುಣವನ್ನು ನೀರಿನಂತೆ ಮಾಡ್ಕೋ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಪರಿವರ್ತನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಶಾಂತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ಶಾಂತಿ ಇದು ಒಂದು ಕೇಳಲಿಕ್ಕೆ ಒಂದು ಸರಳವಾದ ಪದ ಇರ್ಬೋದು, ಆದರೆ ಇದು ಎಲ್ಲರ ಜೀವನಕ್ಕೂ ಅಗತ್ಯ. ಅಂದರೆ ಕೊನೆಯದಾಗಿ ನಾವು ಎಷ್ಟೇ ದುಡಿದ್ರು, ಏನೇ ಮಾಡಿದ್ರು, ಏನೇ ಸಂಪಾದನೆ ಮಾಡಿದ್ರು ಕೊನೆಗೆ ನಾವು ಬಯಸೋದೆಲ್ಲರೂ ಶಾಂತಿಯನ್ನೇ ಅಲ್ವಾ? ಅಲ್ಲಿಗೆ ನೀವು ತಿಳ್ಕೊಳ್ರಿ, ಶಾಂತಿ ಅನ್ನೋ ಪದಕ್ಕೆ ಎಂಥ ಒಂದು ಶಕ್ತಿ ಇದೆ ಅಂತ ಹೇಳಿ, ಅದು ಒಂದು ಎಂಥ ಮಹತ್ವವನ್ನು ಹೊಂದಿದೆ ಅಂತ ಹೇಳಿ ಇದರ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಶಾಂತಿ ನೆಮ್ಮದಿಯನ್ನು ನಾವೆಲ್ಲರೂ ಕೊನೆಗೆ ಬಯಸೇ ಬಯಸ್ತೀವಿ. ಏನೇ ನಾವು ಹೋರಾಟ ಮಾಡಿದ್ರು, ಏನೇ ನಾವೊಂದು ತಡಕಾಟ ನಡೆಸಿದ್ರು ಕೂಡ ಕೊನೆಗೆ ನಾವು ಬಯಸೋದು ನೆಮ್ಮದಿ, ಶಾಂತಿಯನ್ನು ಅಲ್ವಾ? ಈ ಶಾಂತಿ ಅನ್ನೋದು, ಈ ನೆಮ್ಮದಿ ಅನ್ನೋದು ನಮ್ಮ ಜೀವನಕ್ಕೆ ಇಲ್ಲ ಅಂದರೆ ನಾವು ಏನೇ ಗಳಿಸಿದ್ರು ಕೂಡ ಅದು ವ್ಯರ್ಥ. ಹಾಗೆ ನಿಮ್ಮ ಜೀವನಕ್ಕೆ ಒಂದು ಹೊಸ ಆರಂಭವನ್ನು ಕೊಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲ ಮುಗಿದೋಯ್ತು ಅಂತೇಳಿ ಅಂದ್ಕೊಳ್ಳೋದಕ್ಕಿಂತ ಈಗ ನನ್ನ ಜೀವನಕ್ಕೆ ಒಂದು ಮರು ಹುಟ್ಟು ಕೊಟ್ಟಿದ್ದೀನಿ, ಎಲ್ಲ ರೀತಿಲೂ ನಾನು ಒಂದು ಅರ್ಥವನ್ನು ಮಾಡಿಕೊಂಡು ನನ್ನನ್ನು ನಾನು ಅರ್ಥಕೊಂಡು ಈಗ ಒಂದು ಹೊಸ ಶುರುವನ್ನು ಮಾಡು ಅನ್ನೋ ರೀತಿಲಿ ಪ್ರಾರಂಭವನ್ನು ಮಾಡು, ಇದು ನಿನ್ನ ಅಂತ್ಯ ಅಲ್ಲ, ಇದು ನಿನ್ನ ಶುರುವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಂಬಿಕೆ ಕಳ್ಕೊಳ್ಳೋದು ಬೇಡ, ಉತ್ಸಾಹ ಕಳ್ಕೊಳ್ಳೋದು ಬೇಡ, ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೊಂಡು ಇಷ್ಟೇ ನನ್ನ ಜೀವನ ಮುಗ್ದೋಯ್ತು, ಇನ್ನೇನು ಆಗೋದಿಲ್ಲ ಅಂತ ಹೇಳಿ ನೀನು ತೀರ್ಮಾನ ಮಾಡಬೇಡ, ನೀನು ಜಡ್ಜ್ ಮಾಡಬೇಡ.
ಇಲ್ಲಿ ಕರ್ಮ ಮಾಡು, ಫಲ ಕೊಡೋ ನಾನಾಗಿದ್ದೀನಿ, ಅದು ಕೊನೆ ಕ್ಷಣದಲ್ಲಾದರೂ ನಾನು ಕೊಡ್ತೀನಿ. ಪರಿವರ್ತನೆ ಅನ್ನೋದು ಒಂದೊಂದು ಕ್ಷಣಕ್ಕೂ ಕೂಡ ಅದು ಬದಲಾವಣೆಯನ್ನು ಕಾಣುತ್ತೆ. ಹಾಗಾಗಿ ನೀ ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡು, ನಿನ್ನ ಕರ್ಮ ಮಾಡು. ನಿನ್ನ ಕರ್ಮ ಒಳ್ಳೆಯ ಉದ್ದೇಶದಿಂದ ಕೂಡಿದರೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಯನ್ನು ಮರುಕ್ಷಣನೇ ನಾನು ತರ್ತೀನಿ. ಅದಕ್ಕೋಸ್ಕರ ನೀನು ಬಹಳ ದಿನ ಕಾಯೋದು ಬೇಡ. ಆದರೆ ಎಲ್ಲಿಯವರೆಗೂ ನಿನ್ನನ್ನು ನೀನು ಅರ್ಥ ಮಾಡ್ಕೊಳ್ಳೋದಿಲ್ವೋ, ಕೆಲವು ಪಾಠಗಳನ್ನು ಕಲಿಯೋದಿಲ್ವೋ, ಕೆಲವು ಸುತ್ತಮುತ್ತ ಒಂದು ನಕಾರಾತ್ಮಕ ಎನರ್ಜಿಯನ್ನು ನೀನು ದೂರ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೂ ಕೆಲವು ಪರಿವರ್ತನೆಗಳನ್ನು ಕಂಡುಕೊಳ್ಳೋಕ್ಕೆ ಅಡೆತಡೆಗಳು ಉಂಟಾಗ್ತವೆ. ಯಾಕಂದರೆ ಆ ಬ್ಲ್ಯಾಕೇಜನ್ನು ನೀನೇ ರಿಮೂವ್ ಮಾಡ್ಕೊಳ್ಬೇಕು. ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ, ಒಂದು ಸಕಾರಾತ್ಮಕತೆಯನ್ನು ಮೂಡಿಸ್ಕೊಳ್ಳೋದ್ರಿಂದ ಆಗಿರ್ಬೋದು, ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದ್ರಿಂದ ಆಗಿರ್ಬೋದು, ನಿನ್ನನ್ನು ನೀನು ಕಂಡ್ಕೊಳ್ಳೋದ್ರಿಂದ ಆಗಿರ್ಬೋದು, ಅರ್ಥಕೊಳ್ಳೋದ್ರಿಂದ ಆಗಿರ್ಬೋದು, ಹಾಗೆ ಒಂದು ಪ್ರಾಮಾಣಿಕ ಪ್ರಯತ್ನ, ನನ್ನಿಂದ ಕೂಡ ಎಲ್ಲ ಸಂಭವ, ನಾನು ಕೂಡ ಎಲ್ಲ ಸರಿಪಡಿಸ್ಕೊಳ್ಳುವೆ ಅನ್ನುವ ಹೋರಾಟ ನೀನು ಮಾಡಲೇಬೇಕು. ಆ ಪ್ರಯತ್ನ ನೀನು ಮಾಡಿದಾಗ ಮಾತ್ರ ನಾನು ಅದಕ್ಕೆ ಜೊತೆಯಾಗಿ ನಿಲ್ತೀನಿ ಅನ್ನೋ ರೀತಿ ನೀನು ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ನಿನ್ನ ಆರಂಭ, ಅಂತ್ಯ ಅಲ್ಲ. ಹಾಗಾಗಿ ಯಾವುದಕ್ಕೂ ಚಿಂತೆ ಮಾಡಬೇಡ, ಶುರು ಮಾಡು, ಮೊದಲಿಂದ ಮತ್ತೆ ಹೊಸದಾಗಿ ಶುರು ಮಾಡು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಜೀವನದ ಕೊನೆಯ ಕ್ಷಣದವರೆಗೂ ನಾವು ಹೋರಾಟ ಇಲ್ಲಿ ಮಾಡಲೇಬೇಕು ಒಂದು ಬದಲಾವಣೆಗೋಸ್ಕರ. ಅಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಪ್ರಯತ್ನ ಪಡದೇ ಇದ್ದರೆ ಫಲ ಕೊಡೋದಾದರೂ ಹೇಗೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಪ್ರಯತ್ನನೇ ಪಡಲಿಲ್ಲ ಅಂದರೆ ಕರ್ಮಕ್ಕನುಸಾರವಾಗಿ ಅದು ಬದಲಾವಣೆಯನ್ನು ಕಾಣೋದಿಲ್ಲ. ಹಾಗಾಗಿ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ನೀವು ಈ ಸಮಯದಲ್ಲಿ ಮಾಡಿ, ಒಂದು ಹೊಸ ಆರಂಭವನ್ನು ಮಾಡಿ, ಸೋಲು ಒಪ್ಕೊಳ್ಬೇಡಿ. ಸೋಲು ಕೆಲವು ಪಾಠಗಳನ್ನು ಕಲಿಸಿದೆ, ಕೆಲವು ಜನರನ್ನಾಗಿರ್ಬೋದು, ಈ ಜಗತ್ತನ್ನಾಗಿರ್ಬೋದು ನಿಮಗೆ ಪರಿಚಯ ಮಾಡಿಸ್ಕೊಟ್ಟಿದೆ. ಅದರ ಆಧಾರದ ಮೇಲೆ ಒಂದು ಹೊಸ ಫೌಂಡೇಶನ್ ಹಾಕ್ಕೊಂಡು ನೀವು ಒಂದು ಹೊಸ ಶುರುವನ್ನು ಶುರು ಮಾಡಿ. ಅದು ಎಷ್ಟೇ ವಯಸ್ಸಾಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ನೀವೆಲ್ಲವನ್ನು ಕಳ್ಕೊಂಡು ನಿಂತಿರ್ಬೋದು, ಆದರೂ ಕೂಡ ಒಂದು ಹೊಸ ಪ್ರಾರಂಭ ಮಾಡಿ. ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟಿದ್ದೇ ಆದರೆ ಪರಿವರ್ತನೆ ಮರುಕ್ಷಣವೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ, ಭರವಸೆಯನ್ನು ಕೂಡ ಮೂಡಿಸ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದರೆ ಚರ್ಚೆ ಯಾರ ಬಗ್ಗೆ ಆಗತ್ತೆ ಹೇಳ್ರಿ? ಅವರಲ್ಲಿ ಏನೋ ಒಂದು ವಿಶೇಷತೆ ಇರುತ್ತೆ, ಅವ್ರ ಬಗ್ಗೆನೇ ಚರ್ಚೆ ಆಗೋದು ಅಲ್ವಾ? ಹಾಗೆ ಅಂತ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಯಾರೋ ನಿಮ್ಮ ಬೆನ್ನ ಹಿಂದೆ ಮಾತಾಡ್ಕೊಳ್ತಾ ಇದ್ದಾರೆ, ನೀವು ಮುಂದೆ ಹೋಗೋದನ್ನು ತಡೀತಾ ಇರ್ಬೋದು, ಇಲ್ಲ ನಿಮ್ಮ ಸಾಧನೆಯನ್ನು ಕಂಡು ಹೀಯಾಳಿಸ್ತಾ ಇರ್ಬೋದು, ಇವ್ರು ಏನು ಮಾಡೋಕ್ಕಾಗ್ತದೋ ಇಲ್ಲೋ ಅನ್ನೋ ರೀತಿಲಿ ಅವ್ರು ಏನಾದರೂ ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ, ನಿಮ್ಮ ಬಗ್ಗೆ ಅವರೊಂದು ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ ಅಂಥ ವಿಶೇಷತೆಯನ್ನು ನಾನು ಹೊಂದಿದ್ದೀನಿ ಅನ್ನೋ ರೀತಿಲಿ ದೃಢ ವಿಶ್ವಾಸದಿಂದ ನೀವು ಯೋಚಿಸಬೇಕು, ಕುಗ್ಗಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಯಾರೋ ನಿಮ್ಮ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಮುಗ್ದೋಯ್ತು, ಇನ್ನೇನು ಇವರಿಂದ ಸಾಧ್ಯ ಆಗೋದಿಲ್ಲ, ಯಾವುದೇ ರೀತಿ ಇವ್ರು ಮುಂದೆ ಬರೋದಿಲ್ಲ, ಸೋಲು ಒಪ್ಕೊಂಡ್ಬಿಟ್ರು, ಇವ್ರಿಗಿನ್ನ ಮುಗೀತು ಇವ್ರ ಜೀವನ ಅನ್ನೋ ರೀತಿಲಿ ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ ಅಂಥ ಸಮಯದಲ್ಲೇ ನೀವು ಪರಿವರ್ತನೆ ಹೊಂದುತ್ತೀರಾ. ಅಂದರೆ ಮುಗಿಯೋದಿಲ್ಲ, ಅಂದರೆ ಇಲ್ಲಿಗೆ ಮುಗ್ದಿಲ್ಲ, the end ಆಗಿಲ್ಲ, ಇಲ್ಲಿಂದ ನನ್ನ ಪ್ರಾರಂಭವಾಗತ್ತೆ, ಪಿಕ್ಚರ್ ಅಭಿ ಬಾಕಿ ಹೈ ಅಂತಾರಲ್ಲ, ಆ ರೀತಿ ನಿಮ್ಮ ಪಯಣವನ್ನು ಮತ್ತೊಮ್ಮೆ ನೀವು ಹೊಸದಾಗಿ ಶುರು ಮಾಡುವ ಎಲ್ಲ ರೀತಿಯ ದೃಢವಾದ ಒಂದು ತಯಾರಿಯನ್ನು ಈ ಸಮಯದಲ್ಲಿ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಕೆಲವರ ವಿಚಾರದಲ್ಲಿ. ಹಾಗಾಗಿ ಕೆಲವರು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ ನೀವು ಅಲ್ಲಿ ಸೋಲು ಒಪ್ಕೊಳ್ತಾ ಇಲ್ಲ. ಈಗ ನನ್ನ ಜೀವನದ ಪ್ರಾರಂಭವನ್ನು ಹೊಸದಾದ ರೀತಿಯಲ್ಲಿ ನಾನು ಶುರು ಮಾಡಿದ್ದೀನಿ, ನೋಡಿ ಇನ್ನು ಮುಂದೆ ಏನು ಮಾಡ್ತೀನಿ ಅನ್ನೋ ರೀತಿಲಿ ನೀವು ಚಾಲೆಂಜ್ ಆಗಿ ನಿಮ್ಮ ಜೀವನವನ್ನು ಒಂದು ಹೊಸ ತಿರುವಿನೊಂದಿಗೆ ತಗೊಂಡು ಹೋಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಎಲ್ಲ ಮುಗಿದು ಹೋಯ್ತು ಅಂತ ಹೇಳಿ ನೀವೇನು ಅಂದ್ಕೊಂಡು ಕುಗ್ಗಿದ್ರಲ್ಲ, ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ಭರವಸೆ, ಆತ್ಮವಿಶ್ವಾಸ ತಂದು ಕೊಟ್ಟಿದೆ ನಿಮ್ಮ ಭಾಗ್ಯ. ಅಂದರೆ ನಿಮ್ಮ ಭಾಗ್ಯ ನಿಮ್ಮ ಜೀವನಕ್ಕೆ ಮತ್ತೊಂದು ಅವಕಾಶವನ್ನು ಕೊಟ್ಟಿದೆ. ಅದು ಕೂಡ ನೀವು ಒಂದು ಬ್ಲೆಸ್ಸಿಂಗ್ ಸಂಪಾದನೆ ಮಾಡಿದ್ದಾಗಿರ್ಬೋದು, ಅದು ಪೂರ್ವ ಜನ್ಮದ್ದಾಗಿರ್ಬೋದು, ಈ ಜನ್ಮದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿಕೊಂಡು ಸಾಕ್ತಾ ಇರೋ ಉದ್ದೇಶ ಆಗಿರ್ಬೋದು. ಇವೆಲ್ಲವೂ ಕೂಡ ನಿಮ್ಮ ಭಾಗ್ಯವನ್ನು ಬದಲಿಸಿ ಒಂದು ಅವಕಾಶವನ್ನು ಕೊಟ್ಟಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಭಾಗ್ಯ ನಿಮ್ಮ ಕೈ ಹಿಡಿದಿದೆ. ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ನೀವು ಪಡ್ಕೊಳ್ಳುವಂಥ ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ, ಅದು ಕೂಡ ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳಿಂದ. ಹಾಗಾಗಿ ಈ ಏನು ಕರ್ಮದಲ್ಲಿ ನೀವು ಸಾಕ್ತಾ ಇದ್ದೀರಾ ಒಂದು ಒಳ್ಳೆಯ ಮನೋಭಾವದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ, ಅದು ಯಾವತ್ತಿಗೂ ಕೂಡ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಅಂದರೆ ನೀವು ಮಾಡ್ತಾ ಇರುವ ಒಂದು ಪ್ರತಿ ಸೇವೆ ಇದೆಯಲ್ಲ, ಪೂಜೆ, ದಾನ, ಧರ್ಮ, ಯಾರಿಗೋ ಒಳ್ಳೆಯದನ್ನು ಮಾಡೋದು, ಯಾವುದೂ ಕೂಡ ನಿಮ್ಮ ಕೈ ಬಿಡೋದಿಲ್ಲ. ಅದು ನಿಮ್ಮ ಭಾಗ್ಯವನ್ನು ಬದಲಾಯಿಸೋದ್ರ ಮೂಲಕ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ತಂದುಕೊಡುತ್ತೆ ಒಂದು ಅದೃಷ್ಟದ ರೂಪದಲ್ಲಿ. ಹಾಗಾಗಿ ಅದೃಷ್ಟ ಈಗ ನಿಮ್ಮ ಬೆನ್ನ ಹಿಂದೆ ಬಿದ್ದಿದೆ, ಅದು ಖಂಡಿತ ನಿಮ್ಮ ಕೈ ಹಿಡಿದು ನಡೆಸುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಹೋಪ್, ಭರವಸೆ ಮೂಡುತ್ತೆ. ಹಾಗಾಗಿ ನೀವು ಭರವಸೆಯೊಂದಿಗೆ ನಿಮ್ಮ ಜೀವನವನ್ನು ಒಂದು ಹೊಸ ರೀತಿಲಿ ಶುರು ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕರ್ಮ ನಿಮ್ಮ ಕೈ ಹಿಡಿದಿದೆ, ಅದೃಷ್ಟವಾಗಿ ಆ ಅದೃಷ್ಟವೇ ನಿಮ್ಮ ಬದುಕನ್ನು ಬದಲಾಯಿಸುತ್ತೆ. ಭಾಗ್ಯವಾಗಿ ನಿಮ್ಮ ಜೀವನದಲ್ಲಿ ಹೊಸದೊಂದು ತಿರುವನ್ನು ತುಂಬಿಸೋದ್ರ ಜೊತೆಗೆ ಕೆಲವೊಂದು ಒಳ್ಳೆಯದನ್ನು ನೀವು ಪಡ್ಕೊಳ್ಳೋಕೆ ಕೂಡ ಸಾಧ್ಯವಾಗುತ್ತೆ, ಸಾಧ್ಯ ಮಾಡಿಕೊಡ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಏನು ಅಂದ್ಕೊಂಡಿದ್ರಲ್ಲ, ಯಾರೆಲ್ಲ ಏನು ಅಂದ್ಕೊಂಡಿದ್ರಲ್ಲ ನಿಮ್ಮ ಜೀವನದಲ್ಲಿ ಅದು ಸಾಧ್ಯನೇ ಇಲ್ಲ, ನಡೆಯೋದೇ ಇಲ್ಲ ಅಂತೇಳಿ, ಅದು ನಡೆದೇ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅದು ಅವರ ಶರಣದಲ್ಲಿ ನೀವು ಹೋಗಿದ್ರಿಂದ ಅವರು ನಿಮ್ಮ ಭಾಗ್ಯವನ್ನು ಒಂದು ಉತ್ತಮಗೊಳಿಸೋದ್ರ ಜೊತೆಗೆ ನಿಮ್ಮ ಕರ್ತವ್ಯಗಳನ್ನು ನೆನಪು ಮಾಡಿಕೊಡೋದ್ರ ಜೊತೆಗೆ ನಿಮ್ಮ ಉದ್ದೇಶಗಳನ್ನು ಒಳ್ಳೆಯದ್ರ ಕಡೆ ಒಯ್ಯೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಬದಲಾವಣೆ ತರೋದ್ರಲ್ಲಿ ಎಲ್ಲ ರೀತಿಯ ಸಫಲತೆಯ ಸಿದ್ಧತೆಯನ್ನು ಮಾಡಿಕೊಂಡಿದ್ರಿಂದನೇ ಈ ಸಮಯದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿ ತಯಾರಿ ನಡೆಸಿದ್ದೀರಾ. ಇದರಲ್ಲೂ ಕೂಡ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇದೆ. ಯಾಕಂದರೆ ನೀವೊಂದು ಪ್ರಯತ್ನವನ್ನು ಪಟ್ಟಿದ್ದೀರಾ, ನಿಮ್ಮನ್ನು ಒಂದು ತಿದ್ಕೊಳ್ಳೋ ಮೂಲಕ ಆಗಿರ್ಬೋದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಗುಡ್ ನ್ಯೂಸ್ ಬರೋದ್ರಲ್ಲಿದೆ. ಆ ಖಂಡಿತವಾಗಿಯೂ ಗುಡ್ ನ್ಯೂಸ್ಗಳನ್ನು, ಶುಭ ಸುದ್ದಿಗಳನ್ನು ನಿಮ್ಮ ಜೀವನ ಆದಷ್ಟು ಬೇಗನೆ ತುಂಬಿಕೊಳ್ಳುತ್ತೆ, ಪಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಜೀವನ ಒಂದು ಪ್ರೇರಣೆಯಾಗಿ, ಒಂದು ಆಶಾಕಿರಣವಾಗಿ ಹೊರಹೊಮ್ಮುತ್ತೆ ಬೇರೆಯವರ ಪಾಲಿಗೆ. ಯಾರು ನಿಮ್ಮ ಬಗ್ಗೆ ಆಡ್ಕೊಂಡಿದ್ರು, ಹಾಗೆ ನಕ್ಕು ನಿಮ್ಮ ಜೀವನ ಮುಗ್ದೇ ಹೋಯಿತು ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ, ಅವ್ರ ಎದುರಿಗೂ ಕೂಡ ನಿಮ್ಮ ಭಾಗ್ಯವನ್ನು ಬದಲಾಯಿಸಿಕೊಂಡು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮ ಜೀವನ ನಡೆಸುವ ಸುಸ್ಥಿತಿಯೇ ಇದಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಮುಂದುವರಿರಿ, ಖಂಡಿತವಾಗಿ ನಾನು ನಿಮ್ಮ ಜೊತೆಗಿದ್ದೀನಿ. ನಿಮ್ಮ ಕರ್ಮ ನಿಮ್ಮ ಕೈ ಹಿಡಿಯುತ್ತೆ, ಅದೃಷ್ಟವಾಗಿ ನಿಮ್ಮ ಬೆನ್ನ ಹಿಂದೆ ಇದೆ ಅದು ಅನ್ನೋ ರೀತಿಯಲ್ಲಿ ಪಾಸಿಟಿವ್ ಆಲೋಚನೆಗಳೊಂದಿಗೆ ಮುಂದೆ ಸಾಗಿ, ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮೊಳಗಿರುವ ಇಂಥ ಸಕಾರಾತ್ಮಕ ಚೇತನ ಇದೆಯಲ್ಲ, ಅದು ಒಂದು ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಒಂದು ಬೆಳಕಿನತ್ತ ಒಯ್ಯುತ್ತೆ, ಪ್ರಜ್ವಲ ಜೀವನದತ್ತ ಒಯ್ಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಅಂದರೆ ನಿಮ್ಮ ತಂದೆ ತಾಯಿ ನಿಮ್ಮ ಹಿತೈಷಿಗಳು ನಿಮ್ಮ ಬಗ್ಗೆ ಏನು ಕನಸು ಕಂಡಿದ್ರಲ್ಲ, ನೀವೊಂದು ಉತ್ತಮವಾದ ಜೀವನವನ್ನು ನಡೆಸ್ತೀರಾ, ಒಂದು ಉತ್ತಮವಾದ ಬದಲಾವಣೆಯೊಂದಿಗೆ ಒಂದು ಉತ್ತಮತೆಯನ್ನು ಪಡ್ಕೊಳ್ತೀರಾ, ಉತ್ತಮ ದಿನಗಳನ್ನು ಕಾಣ್ತೀರಾ, ಉತ್ತಮ ವ್ಯಕ್ತಿತ್ವವನ್ನು ಹೊಂದುತ್ತೀರಾ ಅನ್ನೋ ರೀತಿಲಿ ಅವ್ರು ಏನು ಅಂದ್ಕೊಂಡಿದ್ರಲ್ಲ, ಒಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ನಿಮಗೋಸ್ಕರ ಒಂದು ಬ್ಲೆಸ್ಸಿಂಗನ್ನು ಭಗವಂತನಲ್ಲಿ ಕೇಳಿದ್ರಲ್ಲ, ಅದೆಲ್ಲವೂ ಈ ಸಮಯದಲ್ಲಿ ಫಲ ಕೊಡಲಿಕ್ಕೆ ನಿರ್ಧಾರ ಮಾಡಿದೆ. ಹಾಗಾಗಿ ನಿಮ್ಮ ಕರ್ಮಗಳೊಂದಿಗೆ ಅವರ ಊರ್ಜೆಗಳು ಸಮ್ಮಿಲನಗೊಂಡು ಎಲ್ಲ ರೀತಿಯಲ್ಲೂ ನಿಮ್ಮ ಭಾಗ್ಯವನ್ನು ಬದಲಾಯಿಸಿದೆ. ಅಂದರೆ ಅವರು ಇಷ್ಟು ದಿನ ಬ್ಲೆಸ್ಸಿಂಗ್ ಮಾಡ್ತಾಯಿದ್ರು, ಅದಕ್ಕೋಸ್ಕರನೇ ನೀವು ಕೆಲವು ಉತ್ತಮ ಪರಿವರ್ತನೆಗಳನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ನಿಮ್ಮ ಭಾಗ್ಯದಲ್ಲಿ ಇಲ್ಲೋದನ್ನು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನೋ ರೀತಿಯಲ್ಲಿ ವಿಚಾರ ಈ ಸಮಯದಲ್ಲಿ ರೆಸಿನೇಟ್ ಆಗ್ತಾ ಇದೆ. ಅಂದರೆ ಇಲ್ಲಿ ಅಸಂಭವ ಅನ್ನೋದು ಏನೂ ಇಲ್ಲ. ಕರ್ಮ ಇಲ್ಲಿ ಎಲ್ಲವನ್ನ ಸಂಭವ ಮಾಡಿಕೊಡುತ್ತೆ. ಅದು ಕೆಟ್ಟದನ್ನು ಪಡ್ಕೊಳ್ಳೋದಕ್ಕಾಗಿರ್ಬೋದು, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು. ಆದರೆ ಕೆಲವರ ಬ್ಲೆಸ್ಸಿಂಗ್ ಇರುತ್ತಲ್ಲ, ನಿಮಗೆ ಅದು ಒಂದು ರಕ್ಷಣೆ ಖಂಡಿತ ನೀಡುತ್ತೆ. ಹಾಗಾಗಿ ಇಲ್ಲಿ ಒಂದು ಜೀವನವನ್ನು ಪರಿವರ್ತನೆಗೊಳಿಸ್ಕೊಳ್ಬೇಕು, ನಮ್ಮ ಭಾಗ್ಯವನ್ನು ಬದಲಾಯಿಸ್ಕೊಳ್ಬೇಕು, ನಮ್ಮ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಲಿ ನಾವು ರೂಪಿಸ್ಕೊಳ್ಬೇಕು ಅಂತೇಳಿ ಕನಸು ಕಾಣೋದು ಸಹಜ. ಆ ಕನಸನ್ನು ನನಸು ಮಾಡ್ಕೊಳ್ಬೇಕು ಅಂದರೆ ಒಂದು ಬ್ಲೆಸ್ಸಿಂಗನ್ನು ನೀವು ಸಂಪಾದನೆ ಮಾಡಬೇಕು. ಅದು ಯಾವುದೇ ರೀತಿಲಿ ಒಂದು ಪ್ರಾಣಿ ಪಕ್ಷಿ ನಿಸ್ಸಹಾಯಕರ ಸೇವೆ, ತಂದೆ ತಾಯಿಯ ಸೇವೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮನ್ನು ನೀವು ಗೌರವಿಸ್ಕೊಳ್ಳೋದಾಗಿರ್ಬೋದು, ಇನ್ನೊಬ್ಬರನ್ನ ಗೌರವಿಸೋದಾಗಿರ್ಬೋದು, ಪ್ರೀತಿ ಹಂಚೋದಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ತೀರ್ಮಾನವನ್ನು ಒಂದು ಒಳ್ಳೆಯ ದೃಢವಾದ ಸ್ಥಿತಿಯೊಂದಿಗೆ ತಗೊಳ್ಳೋದಾಗಿರ್ಬೋದು, ಹಾಗೆ ಕೆಲವನ್ನ ವಿರೋಧಿಸೋದಾಗಿರ್ಬೋದು, ನ್ಯಾಯವನ್ನು ಸಮ್ಮತಿಸೋದಾಗಿರ್ಬೋದು, ಕೆಲವು ಅನ್ಯಾಯವನ್ನು ವಿರೋಧಿಸೋದಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕರ್ಮವನ್ನು ಕ್ರಿಯೇಟ್ ಮಾಡಿಕೊಡ್ತವೆ. ಯಾಕಂದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನೀವು ಅನ್ಯಾಯವನ್ನು ನೋಡಿ ನಮ್ಗೆ ಯಾಕೆ ಆ ವಿಚಾರ ಅಂತೇಳಿ ನಾವು ಹಿಂದೆ ಸರಿದ್ರೆ ಅಲ್ಲೂ ಕೂಡ ಒಂದು ಕರ್ಮ ಕ್ರಿಯೇಟ್ ಆಗುತ್ತೆ. ನೀವು ಆ ಸ್ಥಿತಿಯಲ್ಲಿದ್ದಾಗ ಆ ಕರ್ಮ ಮರಳಿ ನಿಮಗೆ ಅದೇ ರೀತಿ ಉತ್ತರ ಕೊಡುತ್ತೆ. ಅದೇ ರೀತಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನಮ್ಮ ಕೈಲಾದಷ್ಟು ನಾವು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ಏನೋ ಒಂದು ವಿಚಾರ ನಿಮ್ಮ ಎದುರಿಗೆ ಅನ್ಯಾಯ ನಡೀತಾ ಇದೆ ಅಂದರೆ ಅಲ್ಲಿ ನೀವು ಹೋಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಆಗದೇ ಇರ್ಬೋದು, ಅಲ್ಲಿ ಹೋಗಿ ನೀವು ಪ್ರತಿಭಟಿಸ್ಲಿಕ್ಕೆ ಆಗದೇ ಇರ್ಬೋದು. ಆದರೆ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಬೋದಲ್ಲ, ಅಲ್ಲಿ ಆಗ್ತಾ ಇರೋ ಒಂದು ಅನ್ಯಾಯವನ್ನು ಸರಿಪಡಿಸಿ ಅವರಿಗೆ ನ್ಯಾಯ ದೊರಕಿಸಿ ಕೊಡು ಅನ್ನೋ ರೀತಿಲಿ ಒಂದು ಪ್ರಾರ್ಥನೆ ಅಂತೂ ಮಾಡ್ಬೋದಲ್ಲ. ಅಂದರೆ ಭಗವಂತನ ಪಾದಗಳಿಗೆ ಆ ವಿಚಾರವನ್ನು ಇಟ್ಟು ಸಮರ್ಪಣೆ ಆಗ್ಬೋದಲ್ಲ. ಏನೋ ಅನ್ಯಾಯ ಆಗ್ತಾಯಿದೆ ಯಾರಿಗೋ, ಹಾಗಾಗಿ ನನ್ನಿಂದ ಹೋಗಿ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ನೀವೇನಾದರೂ ಸಹಾಯ ಮಾಡಿ ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅನ್ನೋ ರೀತಿಲಿ ಒಂದು ಶುದ್ಧವಾದ ಪ್ರಾರ್ಥನೆಯನ್ನು ಮಾಡ್ಬೋದಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಿದೆ. ಅಂದರೆ ಆ ಶುದ್ಧವಾದ ಒಂದು ಪ್ರಾರ್ಥನೆ ನೀವು ಯಾರಿಗೋಸ್ಕರ ಮಾಡ್ತಿರಲ್ಲ, ಕೈಲಾಗದೇ ಇದ್ರೂ ಸಹಾಯ ಮಾಡಲಿಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡ್ತಿರಲ್ಲ, ಅಂಥದ್ದೇ ಪ್ರಾರ್ಥನೆಯ ಫಲ ಈಗ ನಿಮಗೆ ಸಿಗ್ತಾ ಇರೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಭಾಗ್ಯ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಹಾಗಾಗಿ ನಿಮ್ಮ ಭಾಗ್ಯದಲ್ಲಿ ಇಲ್ಲದೆ ಇರೋದು ಕೂಡ ನಿಮಗೆ ಸಿಗುವ ಎಲ್ಲ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನ ಪಡ್ಕೊಳ್ತೀರಾ. 12 ವರ್ಷ ಆಗಿದೆ, 13 ವರ್ಷ ಆಗಿದೆ, ಮಕ್ಕಳಾಗಿಲ್ಲ, 40ನೇ ವಯಸ್ಸಲ್ಲಿ ಮಗು ಆಗಿದೆ ಅಂದರೆ ಖಂಡಿತವಾಗಿ ಅವರ ಕರ್ಮ ಕಳ್ಕೊಳ್ಳೋಕ್ಕೆ ಭಗವಂತ ದಾರಿ ತೋರಿಸಿದ, ಅದರ ಪ್ರಕಾರ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ರು. ಆ ಸಮಯದಲ್ಲಿ ಆ ಯೋಗವನ್ನು ಅವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಯೋಗ ಯಾವ ಸಮಯದಲ್ಲಾದರೂ ಬದಲಾವಣೆ ಆಗ್ಬೋದು ಭಾಗ್ಯದ ರೂಪದಲ್ಲಿ. ಆ ಯೋಗವನ್ನು, ಆ ಭಾಗ್ಯವನ್ನು ಬದಲಾಯಿಸಿಕೊಳ್ಳುವ ಆ ಎಲ್ಲ ರೀತಿಯ ಸಂಪೂರ್ಣ ಸ್ವತಂತ್ರತೆಯನ್ನು ಭಗವಂತ ನಮಗೆ ನೀಡಿದ್ದಾರೆ.
ಆ ರೀತಿಯ ಮಾರ್ಗವನ್ನು, ದಾರಿಯನ್ನು ಗುರುವು ನಮಗೆ ಸೂಚನೆ ಕೊಡ್ತಾರೆ. ಹಂತ ಹಂತವಾಗಿ ನಮ್ಮ ಜೀವನವನ್ನು ಪ್ರವೇಶ ಮಾಡಿ ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಭಾಗ್ಯ ಖಂಡಿತವಾಗಿ ನಿಮಗೆ ಜೊತೆಯಾಗಿ ನಿಲ್ಲತ್ತೆ, ಸಮೃದ್ಧವಾಗತ್ತೆ, ನೀವು ಬಯಸಿದ ಜೀವನವನ್ನು ಕೊಡುತ್ತೆ, ಭವಿಷ್ಯವನ್ನು ರೂಪಿಸಿಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ದಾರಿ ತೋರಿಸ್ಕೊಟ್ಟಿದ್ದಾರೆ. ಅದರ ಪ್ರಕಾರ ನೀವು ಪರಿವರ್ತನೆಯನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಭಾಗ್ಯ ನಿಮ್ಮ ಕೈ ಹಿಡಿದಿದೆ, ಅದೃಷ್ಟದ ರೀತಿಯಲ್ಲಿ ಬೆನ್ನತ್ತಿ ನಿಮ್ಮ ಜೊತೆ ಸಾಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಈಗ ನೀವು ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು, ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಿಂಕಿಂಗ್ ಮಾಡಬಾರ್ದು. ನೀವು ಯಾರನ್ನಾದರೂ ಈ ಸಮಯದಲ್ಲಿ ಬದಲಾವಣೆ ಮಾಡ್ತೀರಾ, ಗಂಡ ಆಗಿರ್ಬೋದು, ದಾರಿ ತಪ್ಪಿದ ಮಕ್ಕಳಾಗಿರ್ಬೋದು, ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಅತ್ತೆ ಮಾವ ಯಾವ ರೀತಿ ಹಿಂಸೆ ಮಾಡ್ತಾ ಇರ್ಬೋದು, ಸೊಸೆ ಸರಿಯಾಗಿ ನೋಡ್ಕೊಳ್ದೇ ಇರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಪರಿಸ್ಥಿತಿಗಳನ್ನು, ದುಃಖದ ಸ್ಥಿತಿಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದರೆಲ್ಲದರಲ್ಲೂ ನಿಮ್ಮ ಪಾಸಿಟಿವ್ ಎನರ್ಜಿ ಪರಿವರ್ತನೆ ತಂದುಕೊಡುತ್ತೆ. ನಿಮ್ಮ ಪೂಜಾ ಫಲ, ನಿಮ್ಮ ಪೂಜೆ, ನಿಮ್ಮ ವ್ರತ, ನಿಮ್ಮ ಎಲ್ಲ ರೀತಿಯ ಸಮರ್ಪಣಾ ಭಾವ ಫಲ ತಂದುಕೊಡುತ್ತೆ ಈ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಅದೃಷ್ಟ ಕೈ ಹಿಡಿದಿದೆ. ನೀವು ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿ ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ, ಗೈಡೆನ್ಸ್ ಕೊಟ್ಟಿದ್ದಾರೆ, ಪರಿವರ್ತನೆಯನ್ನು ತಂದುಕೊಟ್ಟಿದ್ದಾರೆ, ನಿಮ್ಮ ಭಾಗ್ಯವನ್ನು ನಿಮಗೆ ಗುರುತಿಸಿಕೊಳ್ಳುವಲ್ಲಿ ಸಹಾಯ ಕೂಡ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಅದೃಷ್ಟ ಈಗ ನಿಮ್ಮ ಬೆನ್ನ ಹಿಂದೆ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಭಾಗ್ಯದಲ್ಲಿಲ್ಲದನ್ನು ಕೂಡ ನೀವು ಪಡ್ಕೊಳ್ಳೋ ರೀತಿಯಲ್ಲಿ ಎಲ್ಲ ರೀತಿಯ ಪರಿಪೂರ್ಣವಾದ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ. ಇವತ್ತಿನ ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ Sai ಹರೇ Sai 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.